ಸ್ನೇಹಿತರಿಗೂ ನನ್ನ ಹೃದಯದಿಂದ ನಮಸ್ಕಾರಗಳು. ವೃಷಭ ಇದು ಬರೀ ಟೈಟ್ಲ್ ಅಲ್ಲ, ಕನಸು. ಸುಮಾರು 8 ವರ್ಷದ ಇಂಡಸ್ಟ್ರಿ ಜರ್ನಿಯಲ್ಲಿ ನಾನೇನೋ ಸಾಧಿಸ್ಬೇಕು ಅಂತ ಒಂದು ಹಳ್ಳಿಯಿಂದ ಬಂದ ಒಬ್ಬ ಸಾಮಾನ್ಯ ರೈತನ ಮಗ ಇವತ್ತು ಕಷ್ಟಪಟ್ಟು ಸಿನಿಮಾನ ಕೊನೆ ಹಂತವರೆಗೂ ತಲುಪಿಸಿ, ರಿಲೀಸ್ಗೆ ಇನ್ನೇನು ಹೋಗಬೇಕು, ಆ ಟೈಮಲ್ಲಿ ಸಮಸ್ಯೆ ಒಂದು ನಮಗೆ ಎದುರಾಗಿದೆ. ನಮ್ಮ ಟೈಟ್ಲು ವೃಷಭ ಇದೆಯಲ್ಲ, ಇದನ್ನು 3 ವರ್ಷದ ಹಿಂದಿನಿಂದ ನಾವು ರಿನ್ಯೂವಲ್ ಮಾಡ್ಕೊಂಡು ಅದರ ಒಂದು ಸಂಪೂರ್ಣ ಹಕ್ಕನ್ನು ನಮ್ಮ ಹತ್ರ ಇದೆ. ಆದರೆ ಈಗ ಕೊನೆ ಹಂತದಲ್ಲಿ ಯಾವುದೋ ಒಂದು ದೊಡ್ಡ ಸಂಸ್ಥೆ ಅದನ್ನು ಬಳಸ್ಕೊತಾ ಇದೆ. ಆ ಸಂಸ್ಥೆ ಹೆಸರು ಬಂದು ಏಕ್ತಾ ಕಪೂರ್ ಅವರು ಪ್ರೊಡ್ಯೂಸರು, ನಂದಕಿಶೋರ್ ಅವರು ಡೈರೆಕ್ಟರ್ ಅದ್ರದ್ದು. ವೃಷಭ ಅಂತ ನಮ್ಮ ಮಲಯಾಳಂ ದೊಡ್ಡ ಆ್ಯಕ್ಟರ್ ಅವರು ಮೋಹನ್ ಲಾಲ್ ಸರ್ ಅವ್ರದ್ದು ಅನೌನ್ಸ್ ಆಗಿದೆ. ಈಗ ನವೆಂಬರ್ 6ಗಿದೆ ಸಿನಿಮಾ ರಿಲೀಸ್, ನವೆಂಬರ್ 6 ಇದೆ. ಅವರು ಒಂದು ತಿಂಗಳಿಂದ ಸುಮಾರು ನಾವು ಒಂದು ವರ್ಷ, ಒನ್ ಇಯರ್ ಬ್ಯಾಕೆ ಅವ್ರಿಗೆ ನಾವು ಅಪ್ಡೇಟ್ ಮಾಡಿದ್ದು, ನಮ್ಮ ಟೈಟ್ಲ್ ಕನ್ನಡದಲ್ಲಿ ನಮ್ಮ ಹತ್ರ ಇದೆ, 3 ವರ್ಷದಿಂದ ನಾವು ಸಿನಿಮಾ ಮಾಡ್ಲಿಕ್ಕೆ ಅದನ್ನು ತಗೊಂಡಿದ್ದೀವಿ. ನಾವು ಇನ್ನೇನು ಶೂಟಿಗೆ ಹೋಗಬೇಕು, ಆ ಟೈಮಲ್ಲಿ ಇವರು ಇಂಗ್ಲೀಷಲ್ಲಿ, ಮಲಯಾಳಮಲ್ಲಿ, ತೆಲುಗುಲ್ಲಿ ಬಿಟ್ಟರು, ಕನ್ನಡದಲ್ಲಿ ಬಿಟ್ಟಿಲ್ಲ ಅವಾಗ. ಆವಾಗ ನಾವು ಹೇಳಿದ್ದು, ಕನ್ನಡದಲ್ಲಿ ನಮ್ಮ ಹತ್ರ ಇದೆ ಟೈಟ್ಲು. ಅವ್ರಿಗೆ ಅಪ್ಡೇಟ್ ಮಾಡಿದ್ದು. ನಂದಕಿಶೋರ್ ಅವರು ಅವ್ರಿಗೆ ಯಾಕೆ ರೆಸ್ಪಾನ್ಸ್ ಮಾಡಲಿಲ್ಲ ಗೊತ್ತಿಲ್ಲ. ನಾವು ಅವರನ್ನು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ತುಂಬ ಪ್ರಯತ್ನ ಪಟ್ಟು, ಆದರೆ ಆಗಲಿಲ್ಲ. ಕೊನೆಗೆ ಏಕ್ತಾ ಕಪೂರ್ ಅವರು ಪ್ರೊಡಕ್ಷನ್ನಿಂದ ಅವ್ರ ನಂಬರ್ ತಗೊಂಡು ಕಾಂಟ್ಯಾಕ್ಟ್ ಮಾಡಿದ್ದು, ಮಾತಾಡಿದರು. ಅವ್ರು ಫಸ್ಟ್ ಕೇಳಿದ್ದು, ನೀವೇನು ಎಕ್ಸ್ಪೆಕ್ಟೇಷನ್ ಮಾಡ್ತೀರಾ ಟೈಟ್ಲ್ ಬಗ್ಗೆ ಅಂತ ಕೇಳಿದರು ಕೊಡಲಿಕ್ಕೆ ನಮಗೆ. ನಾವು ಅದಕ್ಕೆ ಯೋಚನೆ ಮಾಡ್ತೀವಿ, ಟೈಮ್ ಕೊಡಿ ಅಂತ ಹೇಳಿದ್ದು. ಯಾಕೆಂದ್ರೆ ನಾವು ಅಲ್ಲಿವರೆಗೂ ಸಿನಿಮಾ ಸ್ಟಾರ್ಟ್ ಮಾಡಿರಲಿಲ್ಲ, ಸಿನಿಮಾದ ಏನೂ ಸ್ಟಾರ್ಟ್ ಆಗಿರಲಿಲ್ಲ. ಒನ್ ಇಯರ್ ಬ್ಯಾಕ್ ಇದು. ಅದು ಆಯಿತು, ಅವ್ರು ಮಾತಾಡಿದ್ರು, ನಾವು ತಿಳಿಸ್ತೀವಿ ಸರ್, ಒಂದು 2 ಡೇಸ್ ಟೈಮ್ ಕೊಡಿ ಅಂತ. ನೆಕ್ಸ್ಟ್ ಫೋನ್ ಮಾಡೋದ್ರೊಳಗೆ ಕಾಂಟ್ಯಾಕ್ಟ್ ಕಟ್ ಆಯ್ತದು. ಯಾಕೆಂದ್ರೆ ನಾವು ಇನ್ನೊಬ್ರಿಗೆ ತೊಂದರೆ ಕೊಡ್ಬೇಕಂತ ಉದ್ದೇಶಪೂರ್ವಕವಾಗಿ ಇದನ್ನು ಮಾಡ್ತಾ ಇಲ್ಲ. ನಾವು ಈಗ ಕರೆದಿರೋದು ನಮ್ಮ ಸಮಸ್ಯೆಗೆ ಒಂದು ತೊಂದರೆ ಆಗಿರೋದ್ರಿಂದ ಅದನ್ನು ಬಗೆಹರಿಸ್ಕೊಳ್ಳಿಕ್ಕೆ. ನಮ್ಮ ಟೈಟ್ಲನ್ನು ಅವರು ಬಳಸ್ಕೊಂತಿದ್ದಾರೆ. ನಾವು ಸಿನಿಮಾ ರೆಡಿ ಇದೆ. ಈಗ ನೆಕ್ಸ್ಟ್ ಮಂತು ನಾವು ಇದಕ್ಕೆ ಹೋಗ್ತಾ ಇದ್ದೀವಿ, ಸೆನ್ಸಾರ್ಗೆ ಹೋಗ್ತಾ ಇದ್ದೀವಿ. ಎಂಡಿಗೆ ಸಿನಿಮಾ ರಿಲೀಸ್ ಮಾಡ್ತೀವಿ. ನಮ್ಮ ಇಷ್ಟು ವರ್ಷದ ಪರಿಶ್ರಮ ಇರೋದು, ಟೈಟ್ಲ್ ಏನಿದೆ ಇದು, ಇಡೀ ಸಿನಿಮಾನೇ ಆ ಟೈಟ್ಲ್ ಮೇಲಿದೆ. ಆ ಹೀರೋನ ವ್ಯಕ್ತಿತ್ವನೇ ಆ ವೃಷಭ. ವೃಷಭ ಅಂದ್ರೆ ಗೂಳಿ. ಗೂಳಿ ತರ ಇರೋ ಒಂದು ವ್ಯಕ್ತಿತ್ವ ಇರೋ ಒಬ್ಬ ರೈತ. ಈಗ ರೈತರು ಅಂದ್ರೆ ಎಲ್ಲರೂ ಕೇವಲವಾಗಿ ನೋಡ್ತಾರೆ. ಆದ್ರೆ ಇದುವರೆಗೂ ಕನ್ನಡ ಇಂಡಸ್ಟ್ರಿಯಲ್ಲಿ ರೈತರ ಬಗ್ಗೆ ಸಿನಿಮಾಗಳನ್ನು ಮಾಡಿದ್ದಾರೆ. ಆದ್ರೆ ನಾನು ತೋರಿಸ್ತಿರೋ ರೈತನೇ ಬೇರೆ, ಇದುವರೆಗೆ ಯಾರು ಮಾಡಿಲ್ಲ.
ಅದೇನು ವಿಶೇಷತೆ ಅನ್ನೋದು ಸಿನಿಮಾ ಬಂದಾಗ ತಮಗೆಲ್ರಿಗೂ ಗೊತ್ತಾಗುತ್ತೆ. ಯಾಕೆಂದ್ರೆ ಈಗ ರೈತರನ್ನ ಯಾಕೆ ಕೇವಲವಾಗಿ ಕಾಣ್ತಿದ್ದಾರೆ, ಯಾಕೆ ಚೇಂಜ್ ಆಗಬಾರ್ದು? ಮತ್ತೆ ನಮ್ಮ ಕನ್ನಡ ಶಾಲೆಗಳು, ಈ ಗ್ರಾಮೀಣ ಪ್ರದೇಶದಲ್ಲಿ ಹೈಸ್ಕೂಲ್ಗಳು ಎಲ್ಲ ಶಾಲೆಯಲ್ಲೂ ಎಲ್ಲ ಊರಲ್ಲೂ ಇರಲ್ಲ. ಒಂದು ಹತ್ತಾರು ಹಳ್ಳಿಗೆ ಸೇರಿ ಒಂದು ಊರಲ್ಲಿ ಇರುತ್ತೆ. ಅಲ್ಲಿಗೆ ಸಣ್ಣ ಪುಟ್ಟ ಹಳ್ಳಿಯಿಂದ ಬರೋ ಒಂದು ಸಣ್ಣ ಬಡತನ ಮಕ್ಕಳು ಅವ್ರು ನಡ್ಕೊಂಡೇ ಬರಬೇಕು. ಅವ್ರ ಸೇಫ್ಟಿ ಏನು? ಅದು ಈಗ ಪ್ರೆಸೆಂಟಾಗಿ ಗೊತ್ತಿದೆ ನಿಮಗೆ, ಹೆಣ್ಮಕ್ಳ ಮೇಲೆ ಏನೇನು ಆಗ್ತಿದೆ ಅಂತ. ಆ ಮಕ್ಕಳ ಸೇಫ್ಟಿ ಎಷ್ಟು ಮುಖ್ಯ, ಮತ್ತೆ ಕನ್ನಡ ಶಾಲೆಗಳು ಉಳಿವಿಗೆ ಕೊನೆ ಒಂದು ಅಸ್ತ್ರ ಏನಿದೆ, ಆ ಸಿನಿಮಾದಲ್ಲಿ ನಾವು ಹೇಳಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಕೊನೆಯ ದಾರಿ ಅದು, ಆಪ್ಷನ್ನೇ ಇಲ್ಲ ಇನ್ನು. ಇದುವರೆಗೂ ಯಾರು ಅಸಡ್ಡೆ ತೋರಿಸ್ತಿದ್ದಾರೆ. ಕನ್ನಡ ಉಳಿವಿಗೆ ಇರೋದು ಎರಡೇ ಒಂದು ವೇದಿಕೆ ಕನ್ನಡ ಬಳಸೋದು. ಒಂದು ಕನ್ನಡ ಶಾಲೆಗಳು, ಇನ್ನೊಂದು ಚಿತ್ರರಂಗ. ಚಿತ್ರರಂಗ ಬೆಳೆದಿದೆ, ಓಕೆ, ದೊಡ್ಡ ದೊಡ್ಡ ಸಂಸ್ಥೆಗಳಿದೆ, ದೊಡ್ಡ ದೊಡ್ಡ ಸಿನಿಮಾ ಮಾಡ್ತಿದ್ದಾರೆ. ಇವತ್ತು ನಮ್ಮ ಕನ್ನಡ ದೊಡ್ಡ ಮಟ್ಟದಲ್ಲಿದೆ. ಆದರೆ ಇಡೀ ಚಿತ್ರರಂಗ ಅನ್ನೋ ಒಂದು ಕಾಡಲ್ಲಿ ಒಂದು ನಾಲ್ಕೈದು ದೊಡ್ಡ ಮರ ಇದ್ರೆ ಸಾಕ? ದೊಡ್ಡ ದೊಡ್ಡ ಸಂಸ್ಥೆ ಇರೋದು ಇದಾವೆ, ಸಂತೋಷ, ಅವರು ದೊಡ್ಡ ಮಟ್ಟಕ್ಕೆ ತಗೊಂಡೋಗಿದ್ದಾರೆ, ನಮಗೆ ತುಂಬಾ ಖುಷಿ ಆಗುತ್ತೆ. ಆದ್ರೆ ಇಡೀ ಒಂದು ಕನ್ನಡ ಚಿತ್ರರಂಗ ಅನ್ನೋ ಒಂದು ಕಾಡಲ್ಲಿ ನಾಲ್ಕೈದು ಮರ ಸಾಕ? ಹೊಸ ಹೊಸ ಪ್ರೊಡಕ್ಷನ್ಗಳು, ಆಗ ತಾನೇ ಹುಟ್ಟಿರೋ ಒಂದು ಸಸಿಗಳು, ಅವ್ರನ್ನ ಚೂಟ್ ಹಾಕ್ಬೇಕಾ? ದೊಡ್ಡ ದೊಡ್ಡ ಪ್ರೊಡಕ್ಷನ್ ಅವರು, ಬೇರೆ ಭಾಷೆಯ ಪ್ರೊಡಕ್ಷನ್ ಅವರು ಅಂದ್ರೆ ನಮ್ಮ ಪ್ರಯತ್ನಕ್ಕೆ ಬೆಲೆ ಇಲ್ಲವಾ? ನಮ್ಮ ಮಾತಿಗೊಂದು ವ್ಯಾಲ್ಯೂ ಇಲ್ವಾ? ನಾವೇನು ಅವರನ್ನು ತೊಂದರೆ ಮಾಡ್ಬೇಕಂತ ಈ ಉದ್ದೇಶದಿಂದ ಮಾಡ್ತಿಲ್ಲ. ನಮಗಾಗಿರೋ ಅನ್ಯಾಯದ ಬಗ್ಗೆ ನಾವು ಕೇಳ್ತಾ ಇದ್ವಿ ಅಷ್ಟೇ. ನಮ್ಮ ಟೈಟ್ಲ್ ಅದು. ಟೈಟ್ಲ್ ಮೇಲೆ ಸಾಂಗ್ ಇದೆ, ಟೈಟ್ಲ್ ಸಾಂಗ್ ಇದೆ. ಹೀರೋ ಇಂಟ್ರಡಕ್ಷನ್ ಇರೋದೇ ವೃಷಭ ಅನ್ನೋ ಟೈಟ್ಲ್ ಮೇಲೆ, ಆ ಗೂಳಿಗಳಿಂದ. ಅದೇ ಇಲ್ಲ ಅಂದ್ರೆ ಸಿನಿಮಾದಲ್ಲಿ ಏನಿಲ್ಲ, ಊಟದಲ್ಲಿ ಉಪ್ಪೇ ಇಲ್ಲ ಅನ್ನೋಗೆ ಟೈಟ್ಲ್ ಇಲ್ಲ ಅಂದ್ರೆ. ಈಗ ಇವರು ಅನೌನ್ಸ್ ಮಾಡಿದ್ದಾರೆ. ಸಾರಿ, ಫಸ್ಟ್ ಟೈಮ್ ಅಲ್ವಾ, ಸ್ವಲ್ಪ ಭಯ ಆಗುತ್ತೆ. ಇದು ನೋಡಿ, ಇದುವರೆಗೂ ಅನೌನ್ಸ್ ಮಾಡಿರಲಿಲ್ಲ ಅವರು. ಕನ್ನಡದಲ್ಲಿ ಎಲ್ಲೂ ಟೈಟ್ಲ್ ಬಿಟ್ಟಿರಲಿಲ್ಲ. ನಾವು ಸುಮ್ಮನಿದ್ದು. ನಾವು ಚೇಂಬರಿಗೆ ಒಂದ್ಸತಿ ಹೋಗಿದ್ದು, ಇಲ್ಲಿ 6 ಮಂತ್ ಬ್ಯಾಕೆ ಹೋಗಿದ್ದು. ಅವಾಗ ಕೆ ಮಂಜು ಸರ್ ಇದ್ರು. ಅವ್ರನ್ನ ಕೇಳೋ ಹೊತ್ತಿಗೆ ಅವ್ರು ಕನ್ನಡದಲ್ಲಿ ಮಾಡ್ತಿಲ್ಲಪ್ಪ, ಬೇರೆ ಭಾಷೆಯಲ್ಲಿ ಮಾಡ್ತಿದ್ದಾರೆ, ನಿಮಗೇನು ತೊಂದರೆ ಇಲ್ಲ, ಹೋಗ್ಬಿಡಿ ಅಂದರು. ನಾವು ಅವ್ರು ಹೇಳ್ತಿದಾರಲ್ಲ, ಓಕೆ, ದೊಡ್ಡವರಲ್ವಾ. ನಂದಕಿಶೋರ್ ಅವ್ರಿಗೆ ಫೋನ್ ಮಾಡಿದ್ರು ಅವರು. ಅಲ್ಲೇ ಸ್ಪಾಟಲ್ಲೇ ಮಾಡಿದ್ರು. ಮಾಡಿಬಿಟ್ಟು ಕೇಳಿದ್ರು, ಏನಪ್ಪ ಇದು ಟೈಟ್ಲ್ ಸಮಸ್ಯೆ ಸರ್? ಇಲ್ಲ ಸರ್, ನಾವು ಹೈದರಾಬಾದಲ್ಲಿ ರಿಜಿಸ್ಟರ್ ಮಾಡಿಸಿದ್ದೀವಿ, ಕನ್ನಡದಲ್ಲಿ ಮಾಡ್ತಿಲ್ಲ ಸರ್.
ಆದ್ರೆ ಕನ್ನಡದಲ್ಲಿ ಟೈಟ್ಲ್ ಬಿಟ್ಟಿದ್ದಾರಲ್ಲ ಇವರು. ಕನ್ನಡದಲ್ಲಿ ಟೈಟ್ಲ್ ಬಿಟ್ಟರೆ ನಾವು ನಮ್ಮ ಟೈಟ್ಲಿಗೆ ಏನು ವ್ಯಾಲ್ಯೂ ಇರುತ್ತೆ? ನಮ್ಮ ಇಷ್ಟು ವರ್ಷದ ಕನಸಿಗೆ ಏನು ವ್ಯಾಲ್ಯೂ ಇರುತ್ತೆ? ನಾವು ಯಾವ ಟೈಟ್ಲ್ ಬಿಡೋಣ ಅಂದರೆ, ಬೇರೆ ಭಾಷೆಯವರು ಬಂದ್ಬಿಟ್ಟು ನಮ್ಮ ಟೈಟ್ಲನ್ನು ಕದ್ದಿಟ್ರೆ ನಾವು ಯಾವ ಟೈಟ್ಲ್? ನಾವು ಇಂಗ್ಲೀಷಲ್ಲಿ ಹಾಕ್ಬೇಕಾಗತ್ತೆ. ನಮ್ಮ ಭಾಷೆ, ನಮ್ಮ ಹೆಮ್ಮೆ, ನಮ್ಮ ಕನ್ನಡ. ಕನ್ನಡ ಏನಿದೆ, ಆ ಕನ್ನಡ ಟೈಟ್ಲ್ ಏನಿದೆ, ಅದು ನಮ್ಮದು. ಮತ್ತೆ ಈ ಸಂಬಂಧ ವಾಣಿಜ್ಯ ಮಂಡಳಿಗೆ ನಾವು ಆಲ್ರೆಡಿ ಒಂದು ವೀಕ್ ಹಿಂದೆ ಹೋಗಿದ್ದು, ಅವರಿಗೆ ಈ ವಿಷಯನ ತಲುಪಿಸಿದ್ದು. ತಲುಪಿಸಿದಾಗ ನರಸಿಂಹಲು ಸರ್ ಹೇಳಿದ್ರು ಅವರು, ಆಯ್ತಪ್ಪ, ನಾವೆಲ್ಲ ರೀತಿ ಚೆಕ್ ಮಾಡ್ತೀವಿ. ಚೆಕ್ ಮಾಡಿ ನೋಡಿದ್ರು.
ಇವಾಗ ನಿಮ್ಗೆ ಈ ಟೈಟ್ಲ್ ಕೊಡ್ತಿಲ್ಲ ಅಂತ ಏನಾದ್ರು ಹೇಳಿದ್ರ ಸೆನ್ಸಾರ್ನವರು?
ಸೆನ್ಸಾರ್ನವ್ರು ಕೊಡ್ತಿಲ್ಲ ಅಂತಲ್ಲ ಸರ್, ನಮ್ಮ ಟೈಟ್ಲನ್ನು ಇವರು ಬಳಸ್ತಿದ್ದಾರೆ ಈಗ.
ಅಲ್ಲ, ಅದು ಡಬ್ಬಡ್ ಅಲ್ವಾ? ಅವರು ಕೇರಳ, ಇದು ಹೈದರಾಬಾದಲ್ಲಿ ರಿಜಿಸ್ಟರ್ ಮಾಡಿರ್ತಾರೆ.
ಹೌದು.
ಕೇರಳದಲ್ಲಿ ರಿಜಿಸ್ಟರ್ ಮಾಡಿರ್ತಾರೆ, ಡಬ್ಬಡ್ ಸಿನಿಮಾ.
ಹೌದು.
ಸೊ ಅವಾಗ ನಿಮ್ಗೆ ಇಲ್ಲಿ ಟೈಟ್ಲ್ ಅಬ್ಜೆಕ್ಷನ್ ಬರಲ್ಲ. ನಿಮ್ಗೆ ಇದು ಕ್ಲಿಯರೆನ್ಸ್ ಕೊಡ್ತಾರಲ್ಲ.
ಹೆಂಗ್ ಕೊಡ್ತಾರೆ?
ಇಲ್ಲಿ ಕೊಡ್ತಾರೆ, ಕನ್ನಡದಲ್ಲಿ ಕ್ಲಿಯರೆನ್ಸ್ ಕೊಡ್ಲೇಬೇಕು ಅವರು.
ಹೌದು ಸರ್, ಈಗ ಬ್ಯಾಕ್ ಚೇಂಬರ್ ಇಂದ ಲೆಟರ್ ಹೋಗ್ಬೇಕಲ್ಲ, ಅವ್ರ ಪರ್ಮಿಷನ್ ತಗೊಂಡಿಲ್ವಲ್ಲ. ಚೇಂಬರ್ ಇಂದ ಅವ್ರು ಏನು ಪರ್ಮಿಷನ್ ತಗೊಂಡಿಲ್ಲ. ಅಲ್ಲಿ ತಗೊಂಡಿದ್ರೆ ನಾವು ಸುಮ್ಮನೆ ಆಗ್ತಿದ್ದು.
ಅಂದ್ರೆ ಈಗ ನಿಮ್ ಟೈಟ್ಲನ್ನ ಕೊಡಲ್ಲ ಅವರು. ನೀವು ಅಲ್ಲ, ನೀವಲ್ಲ, ಈಗ ನೀವು ರಿಲೀಸ್ ಮಾಡ್ತೀವಿ ಅಂದ್ರೆ ಅವ್ರ ಟೈಟ್ಲ್ ಅಬ್ಜೆಕ್ಷನ್ ಮಾಡ್ತಾರ ಅಂತ ನಾನು ಕೇಳ್ತೀನಿ.
ಅವು ನಾವು ಕೊಡಲ್ಲ. ಅಬ್ಜೆಕ್ಷನ್ ಅಲ್ಲ ಸರ್, ಫಸ್ಟ್ ಆಫ್ ಆಲ್ ಈಗ
ಅವ್ರು ಮಾಡ್ತಾರ ಅಂತ ಕೇಳ್ತಾರೆ.
ಇಲ್ಲ, ಅವ್ರು ಮಾಡಲ್ಲ.
ಈವನ್ ಸೆನ್ಸಾರ್ ಈ ಟೈಟ್ಲ್, ಈ ಸಿನಿಮಾ ಆಲ್ರೆಡಿ ಬಂದಿದೆ ಅಂತ ಏನಾದ್ರು ನಿಮ್ಗೆ ತಡೆ ಹಿಡಿತಾರ? ಇಲ್ವಲ್ಲ?
ಹಾ, ಆ ಥರ ಏನಾರು ಆಗುತ್ತಾ?
ಆ ತರ ಏನಾದ್ರು ಆಗತ್ತಾ?
ವಾಣಿಜ್ಯ ಮಂಡಳಿಯವರು ಆಲ್ರೆಡಿ ಅವ್ರ ಲೆಟರ್ ಕಳಿಸ್ತೀನಿ ಅಂದಿದ್ದಾರೆ. ಅಂದ್ರೆ ಸೆನ್ಸಾರ್ ಸಮಿತಿ ಕಳಿಸ್ತೀವಿ, ಮತ್ತೆ ಅವ್ರ ಪ್ರೊಡಕ್ಷನ್ಗೆ ಕಳಿಸಿದ್ದಾರೆ, ಎಷ್ಟು ಜನ ಪ್ರೊಡಕ್ಷನ್ ಇದ್ದಾರೆ ಎಲ್ರಿಗೂ ಕಳಿಸಿದ್ದಾರೆ.
ಒಂದೇ ಕಡೆ ಅಲ್ಲ ಸರ್, ಅದು ತೆಲುಗಲ್ಲೂ.
ಅಲ್ಲ, ಸರಿ, ಬಟ್ ಅವರು ತೆಲುಗಲ್ಲಿ ರಿಜಿಸ್ಟರ್, ಮಲಯಾಳಮಲ್ಲಿ ಬೇಸಿಕ್ ರಿಜಿಸ್ಟರ್ ಮಾಡಿಸ್ಕೊಂಡಿರ್ತಾರೆ.
ಹೌದು.
ಸೊ ಹಂಗಾಗಿಲ್ಲ ಅಬ್ಜೆಕ್ಟ್, ಡಬ್ಬಡ್ ಸಿನಿಮಾ ಅದು. ಸೊ ಡಬ್ಬಡ್ ಸಿನಿಮಾ ಆದಾಗ ಈ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಇರೋದು ಕನ್ನಡ ಸಿನಿಮಾಗೆ.
ನಾವು ಇಲ್ಲಿ ವೃಷಭ ಅನ್ನೋದು ರಿಜಿಸ್ಟ್ರೇಷನ್ ಸರ್, ಡಬ್ಬಡೆ ಓಕೆ. ಇಲ್ಲಿ ನಾವು ರಿಜಿಸ್ಟ್ರೇಷನ್ ಮಾಡಿಸಿದ್ವಿ ವೃಷಭ ಅಂತೇಳಿ. ಆ ವೃಷಭ ಅನ್ನೋದನ್ನ ಇಲ್ಲಿ ಬಿಟ್ರೆ ನಮಗ್ ಪ್ರಾಬ್ಲಮ್ ಆಗುತ್ತೆ.
ಮೈಕ್ ಮೈಕ್ ಕೊಡಿ.
ಅಲ್ಲ, ಅದು ಗೊತ್ತಾಯ್ತು, ನಿಮ್ಗೆ ಪ್ರಾಬ್ಲಮ್ ಆಗತ್ತೆ ಅಂತಿರೋದು ನಿಮ್ಮ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಕರೆಕ್ಟು.
ಇದೆಲ್ಲ ಹೇಳ್ಕೊಟ್ಟಿಲ್ಲ.
ಟಾಪಿಕ್ ಇರ್ಬೇಕಲ್ಲ.
ಹೌದು.
ಹೌದು ಸರ್, ಎಸ್ ನಾರಾಯಣ್ ಸರ್ ಇದ್ರು.
ಅವರಿದ್ರು, ಎಸ್ ಮಹೇಂದ್ರ ಸರ್. ಹಾ, ಮಾಲೂರು ಶ್ರೀನಿವಾಸ್ ಸರ್.
ಸರಿ ಸರ್.
ನಾಗೇಂದ್ರ ಸರ್ದು ಒಂದೊಂದು ವಾರಕ್ಕೆ ಒಂದು ಕ್ಲಾಸ್ ಆಡ್ ಮಾಡಿ, ಪ್ರೆಸ್ ಮೀಟ್ ಹೆಂಗೆ ಅಟೆಂಡ್ ಮಾಡೋದು?
ಎಲ್ರಿಗೂ ನಮಸ್ತೆ. ನಾನು ಪ್ರಶಾಂತ್ ಸಾಗರ್, ಈ ಚಿತ್ರದ ಛಾಯಾಗ್ರಾಹಕ. ಒಂದು ಸಿನಿಮಾಗೆ ಕತೆ ಅಷ್ಟೇ, ಮೇಕಿಂಗು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಮ್ಮ ಉಮೇಶ್ ಸರು ಟೆಕ್ನಿಕಲ್ ಆಗಿ ನಮ್ಗೆ ಯಾವುದಕ್ಕೂ ಕೊರತೆ ಮಾಡಿಲ್ಲ. ಸರ್, ಈ ಸೀನ್ಗೆ ಗಿಂಬಲ್ ಬೇಕು ಸರ್, ಈ ಸೀನ್ಗೆ ಸ್ಟೆಡಿ ಕ್ಯಾಮ್ರಾ ಬೇಕು ಸರ್, ಈ ಸೀನ್ಗೆ ಜಿಮ್ಮಿ ಬೇಕು, ಇಂಡಸ್ಟ್ರಿಯಲ್ ಕ್ರೇನ್ ಬೇಕು, ಡ್ರೋನ್ ಕ್ಯಾಮ್ರಾ ಬೇಕು ಅಂತ ನಾವು ಸಿನಿಮಾಗೆ ಒಳ್ಳೆ ಮೇಕಿಂಗ್ ಮಾಡೋದಕ್ಕೆ ಏನೇನು ಅವಶ್ಯಕತೆ ಇದೆಯೋ ಅದೆಲ್ಲನೂ ನಮಗೆ ಒದಗಿಸ್ಕೊಟ್ಟಿದ್ದಾರೆ. ಹಾಗಾಗಿ ಸಿನಿಮಾನು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಈಗ ಲಾಸ್ಟ್ ಹಂತದಲ್ಲಿದೆ. ಇನ್ನೇನು ಕೆಲವು ದಿನಗಳು ನಿಮ್ಮ ಮುಂದೆ ಬರ್ತೀವಿ. ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ. Thank you very much.
ಸರ್?
ಶೂಟಿಂಗ್ ಎಷ್ಟು ದಿವಸ ಮಾಡಿ?
ಶೂಟಿಂಗು ಮಂಡ್ಯದಲ್ಲಿ 38 ಡೇಸ್ ಒಂದೇ ಶೆಡ್ಯೂಲ್ ಸರ್. ಬ್ಯಾಕ್ ಇಲ್ಲ, ಒಂದು ಬ್ರೇಕ್ ಒಂದು ಕೊಟ್ಟಿಲ್ಲ ನಾವು.
ಸಾಂಗ್ ಎಲ್ಲ ಸೇರಿ? ಇಲ್ಲ, ಸಾಂಗ್?
ಇಲ್ಲ, ಸಾಂಗ್ ಸಾಂಗ್ ಮತ್ತೆ ಎಕ್ಸ್ಟ್ರಾ ಮಾಡಿದ್ದು. ಎರಡು ಸಾಂಗ್ ಮಾಂಟೇಜ್ ಇದೆ, ಅದೇ ಅದರೊಳಗೆ ಇನ್ಕ್ಲೂಡು. 38 ಡೇಸ್ ಆಯಿತು ಮಂಡ್ಯದಲ್ಲಿ. ಮತ್ತು ಬೆಂಗಳೂರಲ್ಲಿ ಒಂದು 8 ಡೇಸ್ ಆಯಿತು. ಟೋಟಲ್ 46 ಡೇಸ್ ಆಗಿದೆ ಫುಲ್ ಸಿನಿಮಾ ಶೂಟಿಂಗ್ಗೋಸ್ಕರ.
ಈ 2.5 ಕೋಟಿ ಯಾಕೆ ಖರ್ಚಾಯ್ತು?
2.5 ಕೋಟಿ ಯಾಕೆ ಖರ್ಚಾಯಿತು ಅಂದರೆ, ಈಗ ನೋಡಿ ಸರ್, ಈಗಿನ ಆಡಿಯನ್ಸ್ ಎಕ್ಸ್ಪೆಕ್ಟೇಷನ್ ಬೇರೆನೇ ಇದೆ ಅಲ್ವಾ ಸರ್? ನಾವು ಅಷ್ಟು ಕೆಳಮಟ್ಟಕ್ಕೂ ಹೋಗಂಗಿಲ್ಲ. ಸಿನಿಮಾನ ಲೋ ಲೋ ಕ್ವಾಲಿಟಿ ತೋರಿಸಿದ್ರೆ ಯಾರೂ ನೋಡಲ್ಲ. ಈಗ ತಿರುಗೂ ನೋಡಲ್ಲ ಥಿಯೇಟರ್ ಕಡೆ. ಆ ಸಿನಿಮಾದಲ್ಲಿ ಆ ದಮ್ ಇರ್ಬೇಕು, ಟೆಕ್ನಿಕಲಿ ಇರಬೇಕು, ಕತೆ ಇರಬೇಕು. ಎಲ್ಲದರಲ್ಲೂ ದಮ್ ಇದ್ರೆ ಮಾತ್ರ ಸಿನಿಮಾ ನೋಡ್ತಾರೆ ಜನ.
ಅವಾಗ ತಾನೇ ಡಿಪಾರ್ಟ್ಮೆಂಟಿಗೆ ಸೇರಿರುವಂಥ ಪೊಲೀಸ್ ಆಫೀಸರ್. ಅವನು ಹೇಗೆ ಹೋರಾಡ್ತಾನೆ, ಏನ್ ಚಾಲೆಂಜಸ್ನ ಫೇಸ್ ಮಾಡ್ತಾನೆ, ಯಾವ ತರ ಫೇಸ್ ಮಾಡ್ತಾನೆ, ಅದನ್ನೆಲ್ಲ ನೀವು ಸಿನಿಮಾದಲ್ಲಿ ನೋಡ್ಬೇಕಾಗುತ್ತೆ.
ರೈತನ ಪರವಾಗಿ.
ಮೊದಲನೇದಾಗಿ ನಾನು ಉಮೇಶ್ ಸರ್ಗೆ thanks ಹೇಳಕ್ ಇಷ್ಟಪಡ್ತೀನಿ, ನನ್ನ ಮೇಲೆ ನಂಬಿಕೆ ಇಟ್ಟು ಈ ಚಿತ್ರದಲ್ಲಿ ಒಂದು ರೋಲ್ ಕೊಟ್ಟಿದ್ದಕ್ಕೆ. ಎರಡನೇದಾಗಿ ನಮ್ಮ DOP ಆದಂಥ ಪ್ರಶಾಂತ್ ಸರ್. ಅವರಿಲ್ಲದೆ ಯಾವುದೂ ಸಾಧ್ಯ ಆಗ್ತಿರ್ಲಿಲ್ಲ. ನಮ್ಮ ಕಾಶಿ ಸರ್ನ ಮರೆಯೋಕ್ಕೆ ಆಗಲ್ಲ. ಪ್ರತಿಯೊಂದು ಶಾಟಲ್ಲೂ ಅವ್ರ ಕೋಆಪರೇಷನ್ ಇತ್ತು. ಆ್ಯಂಡ್ ಎಲ್ಲ ಟೆಕ್ನಿಷಿಯನ್ಸು, ಎಲ್ಲ ಇಡೀ ತಂಡ, ಅವ್ರಿಗೆಲ್ಲರಿಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಕೊನೆಯದಾಗಿ ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕು, ನಮ್ಮ ಸಿನಿಮಾಗೆ ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ.